ಮಾನ್ಯ ಅಧ್ಯಕ್ಷರೇ, ಗೋಲ್ಡ್ ಸ್ಮಗ್ಲಿಂಗ್ ನ ಬಗ್ಗೆ ನಾನು ಬರ್ತೇನೆ. ರನ್ಯಾರಾವಿನ ಘಟನೆಗಳು ಮೊನ್ನೆ ಶೂನ್ಯ ವೇಳೆಯಲ್ಲೂ ಕೂಡ ನಾನು ಪ್ರಸ್ತಾಪ ಮಾಡಿದ್ದೆ. ಆಯ್ತಾ?
ಅವನ್ನೇ ಕೇಳ್ತಿರ್ತೀರ್ ಬಿಡ್ರಿ ಪಾಪ.
ಮಾನ್ಯ ಅಧ್ಯಕ್ಷರೇ, Karnataka ದ ಒಬ್ಳು ಚಲನಚಿತ್ರ ನಟಿ ಏ ಬಾಲಣ್ಣ,
ಅಶೋಕಣ್ಣ ಹೇಳಿದ್ ಕೇಳ್ತೀನಿ, ಸ್ಮಗ್ಲಿಂಗು ಯಾರ್ ಕಂಟ್ರೋಲ್ ಅಧ್ಯಕ್ಷರೇ? ನಮ್ ಕಂಟ್ರೋಲಾ? ಕಸ್ಟಮ್ಸ್ ಯಾರ್ ಕಂಟ್ರೋಲ್ ಅಧ್ಯಕ್ಷರೇ? ಅಲ್ಲಿ ಏರ್ಪೋರ್ಟ್ ಅಲ್ಲಿ ಯಾರ್ ಕಂಟ್ರೋಲ್ ಐತೆ?
ಅವ್ರು ಮಾತಾಡೋರೆ ಮಾತಾಡಿ ತಡೀರಪ್ಪ. ಅವ್ರು ಏನ್ ಹೇಳ್ತಿದಾರೆ ಕೇಳ್ಯಾರ ಕೇಳಿ.
ಹತ್ತು ವರ್ಷದಿಂದ ಕಂದಾಯದವ್ರು ಏನ್ ಮಣ್ಣು ತಿಂತಿದ್ರ ಅಧ್ಯಕ್ಷರೇ ಅಲ್ಲಿ?
ಪ್ರೋಟೋಕಾಲ್ ಯಾರ್ ಕಂಟ್ರೋಲು? ಅಲ್ಲಲ್ಲ, ಪ್ರೋಟೋಕಾಲ್
ಅಲ್ಲ, ಅವ್ರು ಏನ್ ಹೇಳ್ತಾ
ನೀವು ಸರ್ಕಾರ
ಕೊಡೋದು ಯಾರ್
ಇದಾರೆ ಕೇಳ್ಯಾರ
ಏನ್
ಕಂಟ್ರೋಲು?
ಕೇಳಿ.
ಮಾಡ್ತಿತ್ತು?
ಏರ್ಪೋರ್ಟ್ ಯಾರ್ ಕಂಟ್ರೋಲ್?
ನಮ್ ಕಂಟ್ರೋಲ್ ಐತಾ ಅದು?
ಅಲ್ಲಲ್ಲ, ಪ್ರೋಟೋಕಾಲ್ ಕೊಡೋದು ಯಾರ್ ಕಂಟ್ರೋಲು?
ನಿಮ್ದೇ ತಾನೆ? ಎಲ್ಲ ಏರ್ಪೋರ್ಟ್ ಅಲ್ಲೂ ನಿಮ್ಮವರೇ ತಾನೇ
ಬಾಲಕೃಷ್ಣ.
ಅಲ್ಲ,
ಇರೋದು.
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಅವ್ರಿಗೆ?
ಹತ್ತು ವರ್ಷದಿಂದ ಏನ್ ಮಾಡ್ತಿದ್ರು?
ಒಂದ್ ನಿಮಿಷ ಬಾಲಣ್ಣ, ಸಿಕ್ಸ್ಟಿ
ಏನ್ ಗೆಣಸ್ಕೆತ್ತಿದ್ರ ನಿಮ್ಮವರೆಲ್ಲ?
ಒಂದ್ ನಿಮಿಷ
ಯಾಕೆ ನಿಮ್ಮವರೇ ಇಂಡೈರೆಕ್ಟ್ ಆಗಿ ಯಾಕೆ ಸಪೋರ್ಟ್ ಮಾಡಿರ್ಬಾರ್ದು
ಅಲ್ಲಲ್ಲ, ಪ್ರೋಟೋ ಪ್ರೋಟೋಕಾಲ್ ಕೊಡೋರು ಯಾರು ಅವ್ರಿಗೆ?
ಸಿಕ್ಸ್ಟಿ ನೈನ್
ರನ್ಯಾರಾವ್ಗೆ
ಹೇಳಿ?
ಅಲ್ಲಿ ಅಲ್ಲ,
ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಇಲ್ಲಿಂದ?
ಎಲ್ಲ ನಿಮ್ಮೇಲಿರೋ ತಪ್ಪನ್ನ ನಮ್ಮ ಮೇಲೆ ಹೊರ್ಸೋಂತ ಪ್ರಯತ್ನ ಯಾಕೆ ಮಾಡ್ತಾ ಇದ್ದೀರಾ ನೀವು?
ಅಲ್ಲ ರೀ, ರನ್ಯಾರಾವ್ಗೆ ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಇಲ್ಲಿಂದ?
ಯಾಕೆ ಮಾಡ್ತಾ ಇದ್ದೀರಾ?
ಅವಳು ಕಳ್ಳ ಅಂತ ಹೇಳಿದ್ರೆ ನೀವ್ ಯಾಕೆ
Karnataka ಪೊಲೀಸ್ ಕೊಟ್ಟವ್ರು ಯಾರು
ಈಗ ಡ್ರಗ್ಸ್
ಬಿಡ್ತೀರಿ?
ಪ್ರೋಟೋಕಾಲ್?
ಎಲ್ಲಿಂದ ಬರ್ತದೆ?
ಅಲ್ಲ, ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಅವ್ರಿಗೆ?
ಡ್ರಗ್ಸ್ ಗಳು ಸೀಸ್ ಮಾಡ್ತಾರೆ, ಎಲ್ಲಿಂದ ಬರ್ತದೆ ಡ್ರಗ್ಸ್? ಯಾರ್ ಕಂಟ್ರೋಲ್ ಡ್ರಗ್ಸ್? ಇದ್ಯಾರ್ ಕಂಟ್ರೋಲು?
ಪ್ರೋಟೋಕಾಲ್ ಕರ್ಕೊಂಬರೋರು ಯಾರಿದ್ರು ಅವ್ರನ್ನ?
ಯಾರ್ ಕಂಟ್ರೋಲ್? ಎಲ್ಲ ನಿಮ್ದೇ ಅಲ್ವೇನ್ರಿ? ಹದಿನೆಂಟು ಇಂಚಿನ ಪ್ರಧಾನಮಂತ್ರಿ ಮಡಿಕೊಂಡು ನೀವ್ ಈ ಮಾತು ಆಡ್ಬಾರ್ದು ಇಲ್ಲಿ.
ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಅವ್ರಿಗೆ?
ಅವರಿಗೂ ಕೂಡ ಅವಕಾಶ ಕೊಟ್ಬಿಡಿ.
ಐವತ್ತೆಂಟು ಇಂಚ ಐವತ್ತೆಂಟು ಇಂಚು ಮಡಿಕೊಂಡು ನೀವು ಈ ಮಾತಾಡಬಾರ್ದು ಇಲ್ಲಿ.
ಈಗ ಸಿಕ್ಸ್ಟಿ ನೈನ್ ನಲ್ಲಿ ಚರ್ಚೆ ಆಗ್ತಾ ಇದೆ, ನೀವು ಮಾತಾಡಿ, ನೀವು ಮಾತಾಡ್ರಿ,
ಸುಮ್ನೆ ಎಲ್ಲ ನಿಮ್ ತಪ್ಪನ್ನು ತೆಗೆದು ನಮ್ಮ ಮೇಲೆ ಹಾಕುವಂತ ಪ್ರಯತ್ನ ಸುನಿಲ್ ಅಣ್ಣ ಮಾಡಬೇಡ.
ನಾನಿನ್ನು ನಾನು
ಆಮೇಲೆ ಸುನಿಲ್ ಅಣ್ಣನ ಭಾಷಣ ಎಲ್ಲ
ನೀವು ಮಾತಾಡಿ,
ಅಲ್ಲ
ರಾಜಕೀಯ ಭಾಷಣನೇ,
ಸಮರ್ಥನೆ ಮಾಡ್ಕೊಳ್ಳಿ.
ನಾನು ನಾನಿನ್ನು ಬರ್ಲೇ ಇಲ್ಲ, ವಿಷಯಕ್ಕೆ ಬರ್ಲಿಲ್ಲ ನಾನು.
ಸಾಮಾಜಿಕ ಕಳಕಳಿ ಇಲ್ಲ ಇದರಲ್ಲಿ. ನಿಜವಾಗ್ಲೂ ನಿಮ್ ಭಾಷಣ ರಾಜಕೀಯ ಭಾಷಣನೇ.
ಅಲ್ಲಲ್ಲ ಮಾನ್ಯ ಅಧ್ಯಕ್ಷರೇ, ನಾನು ಗೋಲ್ಡ್ ಸ್ಮಗ್ಲಿಂಗ್ ಅಂದ ತಕ್ಷಣನೇ ಬಾಲಣ್ಣ ಯಾಕೆ ಇಷ್ಟ ಆಕ್ರೋಶಗೊಂಡಿದ್ದಾರೆ?
ನೀವು ಏನಾದ್ರು ಮಾಡಿ ಈ ಸರ್ಕಾರದ ಮೇಲೆ ಗೂಬೆ ಕುಂಡಿಸ್ಬೇಕು ಅಂತಕ್ಕಂಥದ್ದು ನಿಮ್ಮ ಉದ್ದೇಶ. ಅಷ್ಟು ಬಿಟ್ರೆ ಇದರಲ್ಲಿ ಸಾಮಾಜಿಕ ಕಳಕಳಿ ಇಲ್ಲ.
ನಾನೇ ನಾನ್ ನಾನ್ ಬಾಲ ನಾನ್ ನಿಮ್ ನಿಮ್ ಬಗ್ಗೆ ಹೇಳಲೇ ಇಲ್ಲ. ನಾನು ಮಾತಾಡಿ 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 ಸುನಿಲ್ ಅಣ್ಣ.
ನಮ್ ಬಗ್ಗೆ ಅಲ್ಲ, ನಮ್ ಸರ್ಕಾರದ ಬಗ್ಗೆ.
ನಾನು ಹೇಳಲಿಲ್ಲ, ನಾನು ಸರ್ಕಾರದಲ್ಲಿ ಹೇಳಿದ್ದೀನಿ, ನಾನು ಹೇಳಲೇ ಇಲ್ಲ.
ಇಲ್ಲಿ ಮಾತಾಡಿದ್ರೆ ನಿಮ್ಮವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟವ್ರೆ ನೋಡಿ, ಪ್ರೆಸ್ ಅಲ್ಲಿ ನೋಡಿ.
ಏನ್ರಿ ಮಾತಾಡ್ತೀರ ನೀವು? ಬಾಲಣ್ಣ, ಸಿಕ್ಸ್ಟಿ ನೈನ್ ಅಲ್ಲಿ ಇದಕ್ಕೆ ಬಂದಿದೆ, ನೀವು ಮಾತಾಡಿ, ಏನ್ ತೊಂದ್ರೆ ಇಲ್ಲ. ಆದ್ರೆ ನಾನು ಮಾತಾಡಿದಕ್ಕೆ ಉತ್ತರ ಕೊಡೋದ್ ಬೇಡ. ನೀವು ಸಿಕ್ಸ್ಟಿ ಭಾಗವಹಿಸಿ, ಸಿಕ್ಸ್ಟಿ ಅಲ್ಲಿ ಮಾತಾಡಿದ ನಂತರ ಭಾಗವಹಿಸಬಹುದು.
ಅಲ್ಲ
ಓಕೆ,
ಅದ್ಬಿಟ್ಟು ಸುಮ್ ಸುಮ್ನೆ ಎದ್ದೆದ್ ಮಾತಾಡಿದ್ರೆ ಏನಂತ ಅಂತ ಅನ್ಸಲ್ಲ ಇದಕ್ಕೆ.
ಅಲ್ಲ ನೀವ್ ಹೇಳಿ
ನಾನೇನ್ ಹೇಳೇ ಇಲ್ಲ, ನೀವ್ ಯಾಕೆ ಸುಮ್ನೆ ಸಿಕ್ಸ್ಟಿ ನೈನ್ ಕನ್ವರ್ಟ್ ಆದ ನಂತರ ಯಾರು ಬೇಕಾದ್ರೂ ಮಾತಾಡ್ಬೋದು.
ಸುನಿಲ್
ನೀವು ನನ್ನ ಮಾತಿಗೆ ಉತ್ತರ ಕೊಡುವಂತ ಅಗತ್ಯ ಇಲ್ಲ, ಗೃಹ ಸಚಿವರು ಉತ್ತರ ಕೊಡ್ತಾರೆ.
ಸರ್, ಒಂದೇ ಒಂದೇ ನಿಮಿಷ. ನನಗೆ ಯಾಕೋ ನೋಡ್ತಾ ಇದ್ರೆ ಈಗ ನೀನು ಏನು ಹೇಳಿದ್ದು ಗೋಲ್ಡ್ ಅಂತ ಹೇಳಿದ ತಕ್ಷಣನೇ ಬಹಳಷ್ಟು ಜನಕ್ಕೆ ಹಿಂದೆ ಕೂತಿರೋರ್ಗೆಲ್ಲ ಖುಷಿ ಆಗೋಯ್ತಾನೋ ಅನ್ಸ್ತೈತೆ. ಹಾ, ಅಲ್ಲಲ್ಲ, ಯಾವಾಗ ನಾವು ಮುಂದೆ ಬಂದ್ಬಿಡ್ತೀರೋ ಅಂತಾನೆ, ಬೇಗ ನಾವು ಮುಂದಿನ ಸೀಟಿಗೆ ಬರ್ಬೋದು ಅಂತ, ಖಾಲಿ ಆದ್ರೆ ಒಂದಿಬ್ಬರು ಮೂವರು ಬೇಗ ಮುಂದಿನ ಸೀಟಿಗೆ ಬರ್ಬೋದು ಅಂತೇಳಿ ನಗ್ತಾ ಇದಾರ ಅಂತ ಅನ್ಸ್ತೈತೆ ನೋಡಿದ್ರೆ.
ಅಲ್ಲೂ ಗೋಲ್ಡ್ ಕಲರ್ ಬಟ್ಟೆ ನೀವ್ ಹಾಕೊಂಡಿದ್ರಿ
ಸೆಟ್ಲ್ಮೆಂಟ್ ಸೆಟ್ಲ್ಮೆಂಟ್
ಆ ತರ ಯಾಕೆ
ಅಶೋಕಣ್ಣ,
ಅಶೋಕಣ್ಣ,
ಯಾರು
ಅಶೋಕಣ್ಣ
ಅದು ನಿಮ್ಮಲ್ಲಿ ಕಾಯ್ತಾವ್ರೆ
ಯಾರೂನು
ಕಲರ್ ಬಟ್ಟೆ ನೀವ್ ಹಾಕೊಂಡಿದ್ರಿ.
ಮುಂದಕ್ಕೆ ನಮ್ಮೆಲ್ಲ ಕಣ್ಣಿದೆ.
ಯಾರೂನು ಸುದ್ದಿ ಹೇಳ್ತಾ ಇಲ್ಲ ಯಾರನ್ನೂ. ಈಗ ಆಪಾದನೆ ಮಾಡ್ತಾ ಇದ್ದೀರಿ, ನಾವು ಯಾರೋ ಸರ್ಕಾರದಲ್ಲಿ ಇಬ್ರು ಮಂತ್ರಿಗಳಿದ್ದಾರೆ, ಇಬ್ರು ಮಾಡ್ತಾನೆ ಇದ್ದೀರಿ.
ಅಶೋಕಣ್ಣ, ಅಶೋಕಣ್ಣ, ನಿಮ್ಮವ್ರದ್ದು ಗೋಲ್ಡ್ ಕಲರ್ ಮೇಲೆ ನಿಮ್ಮ ಮೇಲೆ ಕಣ್ಣು, ಅಲ್ಲಿ ಬಹಳ ಜನ ನಿಮ್ಮ ಮೇಲೆ ಕಣ್ಣಿಟ್ಟವ್ರು, ಹುಷಾರಾಗಿರಿ.
ಆದ್ರೆ ಒಬ್ರು ಕೂಡ ಕಾಂಗ್ರೆಸ್ ಅವರು ಒಬ್ರು ಕೂಡ ಸಹಾಯಕ್ಕೆ ಬಂದೇ ಇಲ್ಲ, ಒಬ್ರು ಸಹಾಯಕ್ಕೆ ಬಂದೇ ಇಲ್ಲ.
ಇಲ್ಲ ಇಲ್ಲ, ಅಶೋಕ್ ಅಶೋಕಣ್ಣ ಟಾರ್ಗೆಟ್ ಮಾಡ್ತಾ ಇರೋದವರು ಮೋದಿ ಅವ್ರನ್ನ, ಕೇಂದ್ರ ಸರ್ಕಾರನ, ಜೊತೆಗೆ ನಿಮ್ ಗೋಲ್ಡ್ ಕಲರ್ ಮೇಲೆ.
ಆ ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ ಅಂದ್ರೆ ಆ ಇಬ್ರು ಇದಾರಲ್ಲ ಬಾಲಕೃಷ್ಣ, ಯಾವಾಗ ಬಾಲಕೃಷ್ಣ ಹೇಳ್ತಾನೆ ಇರ್ತಾರೆ, ನಾನು ಮಂತ್ರಿ ಹಾಗೆ ಆಗ್ತೀನಿ ಸರಿ ಹಾಗೆ ಆಗ್ತೀನಿ ಅಂತ. ಇನ್ನ ನಮ್ಮ ಮಂಡ್ಯ ಕಾದ್ಕೊಂಡು ಕೂತಿದ್ದಾರೆ, ಯಾವಾಗ ನಾನು ಸಮಾಜ ಕಲ್ಯಾಣ ಆಗ್ತೀನಿ ಅಂತ ಖಾಲಿ ಆಗ್ತೈತಾ ಅಂತ ಕಾಯ್ತಾ ಇದ್ದಾರೆ.
ಅಶೋಕಣ್ಣ, ಅಶೋಕಣ್ಣ, ನಾನ್ ಎಂ ಎಲ್ ಎ ಆದಾಗ ನೀನ್ ಇನ್ನು ಎಂ ಎಲ್ ಎ ಆಗಿರ್ಲ ಕಣ. ನೀನ್ ಎಲ್ಲ ಆಗೋದ್ರೆ ನಾನು ಏನು ಆಗಿಲ್ಲ.
ಈಗ ನನಗೆ ನನಗಿರುವಂತ ಮಾಹಿತಿ ಇಲ್ಲ ಇಲ್ಲ ಒಂದೇ ನಿಮಿಷ, ನನಗಿರುವಂತ ಮಾಹಿತಿ ಯಾರು ಹಿಡ್ಕೊಡ್ತಾ ಇದ್ದಾರೆ ಅವರು ಕಾಂಗ್ರೆಸ್ ಅವರೇ ಅಂತ.
ಖುಷಿ ಪಡು ಒಂಚೂರು ಮುಂದೆ ಏನಾರ ಮಂತ್ರಿ ಆದ್ರೆ. ಏ ಕರೆಕ್ಟ್ ಹೇಳು, ಕೇಳಿಸ್ತಿಲ್ಲ ಕೇಳಿಸ್ತಿಲ್ಲ ಅಲ್ಲಿ. ಈಗ ನಾನು ನಾನ್ ಏ ಅಶೋಕಣ್ಣ ಕೇಳ್ರಿ ಇಲ್ಲಿ.
ಯಾರು ಹಿಡ್ಕೊಡ್ತಾ ಇದ್ದಾರೆ ಅವರು ಕಾಂಗ್ರೆಸ್ ಅವರೇ,
ಅಲ್ಲ ಯಾಕೆ ಅಲ್ಲ ಬಾಲಕೃಷ್ಣ ಪರ ಯಾಕೋ
ಏ ಅಶೋಕಣ್ಣ ಕೇಳ್ರಿ, ಏ ಅಶೋಕಣ್ಣ,
ಮೆಸೇಜ್ ಕೊಟ್ಟಿರೋರು ಕಾಂಗ್ರೆಸ್ ಅವರೇ, ಸಿಕ್ಕಾಕೊಂಡಿರೋರು ಕಾಂಗ್ರೆಸ್ ಅವರೇ.
ಅಲ್ಲ ಬಾಲಕೃಷ್ಣ ಪರ ವಹಿಸ್ತಾ ಇದ್ರೆ
ಆ ಯಾರು ಅಂತ ಅವಾಗ ಮಾಧ್ಯಮದಲ್ಲೆಲ್ಲ ಬಂದ್ಬಿಟ್ಟಿದೆ,
ಲೇ ಈಗ ಸಿಕ್ಕಾಕೊಂಡು
ಅಲ್ಲ ಯಾಕೋ ಬಾಲಕೃಷ್ಣ ಪರ ಬಾಳ ವಹಿಸ್ತಾ ಇದ್ರಿ ಯಾಕಂತ ಗೊತ್ತಾಗ್ಲಿಲ್ಲ.
ನಾನೇನ್ ಹೇಳಕ್ ಹೋಗಲ್ಲ.
ಸುನಿಲ್ ಕುಮಾರ್ ಮಾತಾಡಿ.
ಸರ್, ಈಗ
ಇಲ್ಲ ಇಲ್ಲ ಏ ಪ್ರಿಯಾಂಕಾ
ಹೇಳಿ ಹೇಳಿ, ಈಗ ಈಗ ಹೇಳು.
ಯತ್ನಾಳ್ ಅವರೇ ಹೇಳಿದ್ರು ಸದನದಲ್ಲಿ ಹೇಳ್ತೀನಿ ಅಂತ, ಮೂರ್ ದಿವಸದಿಂದ ಕಾಯ್ತಾ ಇದೀವಿ.
ನನ್ನ ಏ ಬಾಲಣ್ಣ,
ಪ್ರಿಯಾಂಕಾ
ಹೇಳ್ಬಿಡಿ, ಏ ಇಲ್ಲನ ಹೇಳಿ, ಅಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಲ್ಲನ ಹೇಳಿ, ಗಾಳಿನಲ್ಲಿ ಇನ್ನೆಷ್ಟು ವರ್ಷ ಅಂತ ಗುಂಡಾರಿಸ್ತೀರ ನೀವು? ಆ ಇಲ್ಲಿ ಬಂದು ಹೇಳಿ, ಸಾಕ್ಷಿ ಸಮೇತ ಹೇಳಿ,
ಊರ
ಹಂಗಾರೆ ಅಲ್ಲ, ದಿನ ದಿನಾ ಪತ್ರಿಕೆಯಲ್ಲಿ ಬರ್ತಾ ಇದೆಯಲ್ಲ, ಟಿವಿಯಲ್ಲಿ ಬರ್ತಾ ಇದೆಯಲ್ಲ, ಅವ್ರನ್ನೇ ಕೇಳಿಲ್ಲ ನೀವು.
ಒಬ್ರಿದಾರ, ಮೂರಿದಾರ, ನಾಲ್ಕಿದಾರ, ಕೇಂದ್ರ ಸಚಿವರಿದಾರ, ಕೇಂದ್ರ ಸಚಿವರಿದಾರ, ಅವ್ರು ಹೇಳ್ದಂಗೆ ಕಸ್ಟಮ್ ಆಫೀಸರ್ಸ್ ಜೊತೆ ಯಾರ್ಯಾರು ಶಾಮೀಲ್ ಇದಾರೆ ಎಲ್ಲ ಗೊತ್ತಾಗ್ಲಿ.
ಯಾಕ್ರಿ ಯಾಕ್ರಿ ಪತ್ರಿಕೆಯಲ್ಲಿ ಹಾಕ್ತಾ ಇದ್ದೀರಾ? ಯಾಕೆ ಟಿವಿನಲ್ಲಿ ಹಾಕ್ತಾ ಇದ್ದೀರಾ?
ಪ್ರೋಟೋಕಾಲ್ ನಲ್ಲಿ ಆಯ್ತಾ, ಕಸ್ಟಮ್ಸ್ ನಲ್ಲಿ ಆಯ್ತಾ, ಅಲ್ಲಿ ದುಬೈನಲ್ಲಿ
ಒಂದಿನ ಕೇಳಿದ್ದೀರಾ ನೀವು? ಒಂದಿನ ಕೇಳಿಲ್ಲ ನೀವು.
ಒಂದ ನಿಮಿಷ, ಒಂದ ಖರ್ಗೆ ಅವ್ರ ಖರ್ಗೆ ಅವ್ರ ಖರ್ಗೆ ಅವ್ರ ಖರ್ಗೆ ಅವ್ರ ಅವಸರ ಬೇಡ.
ಆಯ್ತಾ, ಏನ್ ಡೆಲ್ಲಿನಲ್ಲಿ ಆಯ್ತಾ, ಇಲ್ಲ ಆಯ್ತಾ, ಎಲ್ಲ ಗೊತ್ತಾಗ್ಲಿ.
ಊರಿಗೆ ಬಂದವ್ರು ನೀರಿಗೆ ಬರಬೇಕ,
ಹಾ, ಅದೇನೋ ಊರಿಗೆ
ಬರ್ಲಿ.
ಊರಿಗೆ ಬಂದವ್ರು ನೀರಿಗೆ
ಬಂದವ್ರು ನೀರಿಗೆ ಬರ್ದೇ
ನಾನೇನ್ ಹೇಳ್ತಾ
ಬರಬೇಕು.
ಇರ್ತಾರ ಅಂತ.
ಇರೋದು, ಅಶೋಕ್
ಹಾ,
ಅದಕ್ಕೆ ಯಾಕೆ ಅಷ್ಟು ಅವಸರ ಮಾಡ್ತೀರಿ?
ಸಾಹೇಬ್ರು ಇಲ್ಲಿ ಕೇಳೋ ಅಗತ್ಯ ಇಲ್ಲ, ಪಕ್ಕದ ಸೀಟ್ ನಲ್ಲಿ ಕೇಳಿದ್ರೆ ಎಲ್ಲ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಇರೋದು ನಾನು.
ನಮ್ಮ ಉತ್ತರ ನಮ್ಮ ಉತ್ತರ Karnataka ದ ಗಾದಿ ಮಾತೈತೆ, ಊರಿಗೆ ಬಂದವ್ರು ನೀರಿಗೆ ಬರಬೇಕಂತೇಳಿ.
ಆ ಮಾಹಿತಿ ಬಗಲಾಗೆ ಇಟ್ಕೊಂಡು ಯಾಕೆ ಊರೆಲ್ಲ ಓಡಾಡ್ಲತ್ತೀರಿ
ಇಲ್ಲ, ಉತ್ತರ
ಸುನಿಲ್ ಕುಮಾರ್
ಅಂತ.
Karnataka ದ ಗೌಡ್ರಿಗೆ ಮಾತ್ರ ಸೀಮಿತ ಅದ.
ಪ್ರಾರಂಭ ಮಾಡಿ ನೀವು. ಸುನಿಲ್ ಕುಮಾರ್
ನೀವು ಅಪರಂಜಿ ಚಿನ್ನ, ನೀವು ಇದರಲ್ಲಿ ಭಾಗವಹಿಸಿರ್ಲಿಕ್ಕಿಲ್ಲ, ನಮಗೆ ವಿಶ್ವಾಸ ಇದೆ. ನೀವು ಬಹಳ, ನೀವು ಟ್ವೆಂಟಿ ಫೋರ್ ಕ್ಯಾರೆಟ್ ನಂಗೆ ಗೊತ್ತಿದೆ, ನೀವು ಇದರಲ್ಲಿ ಭಾಗವಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಯಾಕೆ ತಲೆ ಬಿಸಿ ಮಾಡ್ತೀರಿ? ಆಯ್ತಾ?
ಈ ಟ್ವೆಂಟಿ ಫೋರ್ ಕ್ಯಾರೆಟ್ ಪ್ರಾಬ್ಲಮ್ costly rate
ಆಯ್ತು. ಇಲ್ಲ ದಿನೇಶ್ ಬಿಕ್ರವ್ರು ಇಲ್ಲ, ಸತ್ಯ ಇಲ್ಲ, ನೀವು ನೀವು ಇಲ್ಲ, ನೀವು twenty four carat, ನಿಮ್ ಗುಡ್ ಫ್ರೆಂಡ್. ಮಾನ್ಯ ಅಧ್ಯಕ್ಷರೇ,
ನೀ ನೀವೇ ಸರ್ಟಿಫಿಕೇಶನ್ ಕೊಟ್ಬಿಡ್ರಿ, ಉಳಿದವ್ರು ಗೊತ್ತಾಗ್ತದೆ.
ನಾನು ನೋಡಿ ಇದೆಂತ ಪರಿಸ್ಥಿತಿ ಅಂದ್ರೆ, ನಿಮ್ಮನ್ನ ಅಪರಂಜಿ ಚಿನ್ನ ಅಂದ್ರೂ ಬೇಜಾರು ನಿಮಗೆ, ನೀವು ಆರೋಪಿ ಅಂದ್ರೂ ಬೇಜಾರು. ನಾನು ಏನ್ ಮಾಡ್ಲಿ ಹೇಳಿ?
ಚಿನ್ನ ಬೇಡ, ಬೇರೆ ಪದ ಯೂಸ್ ಮಾಡಿ.
ಸರ್, ತಾಮ್ರ ಫಿಕ್ಸ್ ಮಾಡಲೇಬೇಕಲ್ಲ.
ಮಾನ್ಯ ಅಧ್ಯಕ್ಷರೇ, ನಾನು ಹೇಳ್ತಾ ಇರೋದು ಈ ಚಿನ್ನ ಸ್ಮಗ್ಲಿಂಗ್ ಕೇಸು ಒಂದು ಚಿತ್ರನಟಿ ಒಂದೂವರೆ ಎರಡು ಮೂರು ತಿಂಗಳ ಅವಧಿಯಲ್ಲಿ ಇಪ್ಪತ್ತೈದು ಬಾರಿ ದುಬೈಗೆ ಹೋಗಿ ಬಂದಿದ್ದಾರೆ ಅಂತೇಳಿ ಬಂದಿದೆ.
ಬಂದಿರೋದು ಇಪ್ಪತ್ನಾಲ್ಕು ಕ್ಯಾರೆಟ್.
ಮೊನ್ನೆ ಒಂದ್ಸರಿ ಬಂದಾಗ ಸಿಕ್ಕಿಬಿದ್ದಾಗ ಹದಿನಾಲ್ಕು ಕೆಜಿ ಚಿನ್ನ ಸಿಕ್ಕಿದೆ ಅಂತೇಳಿ ವರದಿಯಾಗಿರೋದು. ಕಸ್ಟಮ್ ಅಧಿಕಾರಿಗಳ ವೈಫಲ್ಯ ಇದೆ, ಅಲ್ಲಿ ಹೆಂಗ್ ಬಿಟ್ರು, ಇದೆಲ್ಲದೂ ಕೂಡ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಮಾಡ್ಲೇಬೇಕು. ಕಸ್ಟಮ್ ಅಧಿಕಾರಿಗಳು ವೈಫಲ್ಯ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆ ಚಿನ್ನ ಬೆಂಗಳೂರಿನಲ್ಲಿ ಈ ತರದ ಸ್ಮಗ್ಲಿಂಗ್ ನಡೀತಾ ನಡೀತಾ ಇದೆ ಅನ್ನುವಂಥದ್ದು ಸ್ಪಷ್ಟ.
ಗೋಲ್ಡ್ ಸ್ಮಗ್ಲಿಂಗ್ ಬೆಂಗಳೂರಿನಲ್ಲಿ ನಡೀತಾ ಇದೆ, ಇದಕ್ಕೆ ಒಬ್ಬರು ಹಿರಿಯ ಅಧಿಕಾರಿಗಳ ಪುತ್ರಿ ಭಾಗಿಯಾಗಿದೆ ಎನ್ನುವಂಥದ್ದು ಭಾರಿ ಸ್ಪಷ್ಟ ಇದೆ. ಇದರಲ್ಲೇನ ಇದು ಇದನ್ನು ಮುಚ್ಚಿಡಕ್ ಸಾಧ್ಯನೇ ಇಲ್ಲ. ಆಕಸ್ಮಿಕವಾಗಿಯೋ ಅಥವಾ ಪೂರ್ವ ಮಾಹಿತಿಯ ಕಾರಣಕ್ಕೋಸ್ಕರ ಅದು ಸಿಕ್ಕಿದೆ ಎನ್ನುವಂಥದ್ದು ಮೊನ್ನೆ ನಂತರ ಗೊತ್ತಾಗಿರೋದು. ಈಗ ಅದಕ್ಕೆ ಬೇರೆ ಬೇರೆ ರೀತಿಯಾದಂತಹ ತನಿಖೆಗಳು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ಸಿ ಸಿ ಪಾಟೀಲ್ ಹೇಳಿದಂಗೆ ಇವತ್ತಲ್ಲ ನಾಳೆ ಅದು ಬರಲೇಬೇಕು ಹೊರಗಡೆ, ಅದೇನು ತೊಂದರೆ ಇಲ್ಲ. ನಾನು ಹೇಳ್ತಾ ಇರಲಿ, ನಾನು ಹೇಳಲಿಕ್ಕೆ ಹೊರಟಿದ್ದೇನು ಅಂತ ಕೇಳಿದ್ರೆ, ಇಷ್ಟು ಬಾರಿ ಏರ್ಪೋರ್ಟಿನಿಂದ ಹೊರಗೆ ಬರ್ಬೇಕಾದ್ರೆ, ಸುಮಾರು ಇಪ್ಪತ್ತೈದು ಬಾರಿ ಹೊರಗೆ ಬರ್ಬೇಕಾದ್ರೆ ರಾಜ್ಯ ಸರ್ಕಾರದ ಒಬ್ಬ ಕಾನ್ಸ್ಟೇಬಲ್ ಬಸವರಾಜ ಹೆಂಗೆ ಪ್ರೋಟೋಕಾಲ್ ಮಾಡ್ದ? ಒಬ್ಬ ಹಿರಿಯ ಅಧಿಕಾರಿಯ ಮಗಳಿಗೆ ಈ ಸರ್ಕಾರ ಹೆಂಗೆ ಪ್ರೋಟೋಕಾಲ್ ಕೊಡ್ತು? ಯಾ ಯಾರಿದಕ್ಕೆ ಯಾರಿದಕ್ಕೆ ನಿರ್ದೇಶನವನ್ನ ಕೊಟ್ಟಿದ್ದು?
ಕಸ್ಟಮ್ನವರು ಹೇಗೆ ಬಿಟ್ರು?
ನಾವು ನಾವು ನಮಗೇನನ್ಸುತ್ತೆ ಅಂತಂದ್ರೆ, ನಾವು ಏರ್ಪೋರ್ಟಿಗೆ ಹೋಗೋರೆ, ನಾವು ಪ್ರತಿ ಬಾರಿ ಏರ್ಪೋರ್ಟಿಗೆ ಹೋಗ್ಬೇಕಾದ್ರೆ ಯಾರೋ ಹೊಸಬ್ರು ಪ್ರೋಟೋಕಾಲ್ ಬರ್ತಾರೆ, ಒಬ್ಬರೇ ಬರೋದಿಲ್ಲ ಯಾವಾಗ್ಲೂ ಕೂಡ. ಆದ್ರೆ ಈಕೆಗೆ ಏರ್ಪೋರ್ಟ್ ಇಂದ ಹೊರಗೆ ಬರ್ಬೇಕಾದ್ರೆ ಇಪ್ಪತ್ತೈದು ಸಾರಿ ಬಸವರಾಜ್ ಅನ್ನುವಂತ ಕಾನ್ಸ್ಟೇಬಲ್ ಹೇಗೆ ಬಂದ?
ಕಸ್ಟಮ್ನವರು ಹೇಗೆ ಬಿಟ್ರು?
ಇದಕ್ಕೆ ಇದು ಇದು ಇವತ್ತಿನ ಚರ್ಚೆ ವಿಷಯ. ಇದು ಅವನೇ ಯಾಕೆ ಬರ್ತಾ ಇದ್ದಾನೆ? ಹಾಗಾದ್ರೆ ಇದರಲ್ಲಿ ಅವನು ಸಹಾಯ ಮಾಡಿದನೋ ಅಥವಾ ಅವನು ಸಂತ್ರಸ್ತನೋ, ಇದು ಗೊತ್ತಾಗಬೇಕು ಇವತ್ತು. ಇವತ್ತು ಈ ರಾಜ್ಯ ಸರ್ಕಾರದ ಅಡಿಯಲ್ಲಿರುವಂತ ಒಬ್ಬ ಕಾನ್ಸ್ಟೇಬಲ್ ಏನೂ ಸರ್ಕಾರಕ್ಕೆ ಸಂಬಂಧ ಇಲ್ಲ ಇಲ್ಲಿರುವಂತ ಒಬ್ಬಳು ಹೆಣ್ಣು ಮಗಳಿಗೆ ಹೆಂಗೆ ಇಪ್ಪತ್ತೈದು ಬಾರಿ ಪ್ರೋಟೋಕಾಲ್ ಕೊಟ್ರು? ಯಾರನ್ ಕೇಳಿ ಪ್ರೋಟೋಕಾಲ್ ಕೊಟ್ರು? ಗುಪ್ ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇತ್ತು? ಆಕೆ ಇಷ್ಟು ಬಾರಿ ಗೋಲ್ಡ್ ಅನ್ನ ತಗೊಂಡ್ಬಂದಾಗ ಅವನು ಯಾಕೆ ಸುದ್ದಿ ಕೊಡ್ಲಿಲ್ಲ? ಎಲ್ಲೆಲ್ಲ ಅದಕ್ಕೆ ಎಲ್ಲೆಲ್ಲ ಸ್ಮಗ್ಲಿಂಗ್ ಎಲ್ಲೆಲ್ಲ ಹೋಯ್ತು? ಮೊಗಸಾಲೆಗಳಲ್ಲಿ, ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಯಾರೋ ಸಚಿವರು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಬರ್ತಾ ಇದೆ. ನಾನ್ ಸಚಿವರ ಬಗ್ಗೆ ನಾನೇನು ಆರೋಪ ಮಾಡ್ತಿಲ್ಲ. ನಾನು ಆರೋಪ ಮಾಡೋ ಒಂದ್ ನಿಮಿಷ ಮುಗಿಸ್ತೀನಿ ಸರ್, ನಾನು ಆರೋಪ ಮಾಡ್ತಿಲ್ಲ
ಒಂದೇ ನಿಮಿಷ, ನೀವು ಹೇಳ್ತಾ ಕರೆಕ್ಟ್ ಆಗಿದೆ, ನೀವು ಹೇಳ್ತಾ ಕರೆಕ್ಟ್ ಆಗಿದೆ. ಆದ್ರೆ ಆದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಬಾಲಣ್ಣ, ಈಗ ಪ್ರೋಟೋಕಾಲ್ ಬರೋದು ಯಾವಾಗ ಅಂತ ಹೇಳಿದ್ರೆ, ಈಗ ವಿದೇಶಕ್ಕೆ ಹೋದಾಗ ನೀವು ಇಮಿಗ್ರೇಷನ್ ಮುಗಿಸ್ಕೊಂಡ ನಂತರನೇ ಪ್ರೋಟೋಕಾಲ್.
ಸೆಂಟ್ರಲ್ ಇಂಟೆಲಿಜೆನ್ಸ್ ಐತಲ್ಲಣ್ಣ, ಅದೇನ್ ಮಾಡ್ತಾ ಇತ್ತು?
ಕಸ್ಟಮ್ಸ್ ಪೂರ್ತಿ ಅದರ ವ್ಯಾಪ್ತಿ ಬರ್ತಕ್ಕಂಥದ್ದು ಕೇಂದ್ರ ಅಧಿಕಾರಿಗಳು, ಕೇಂದ್ರ ಆಡಳಿತ. ಅದ್ರ ಹೊರಗೆ ಬಂದ ನಂತರ ಪ್ರೋಟೋಕಾಲ್ ನಿಮ್ಮನ್ನ ಆ ಒಂದು ಗೇಟ್ ಒಳಗೆ ಕರ್ಕೊಂಡು ಹೋಗೋದಕ್ಕೆ ಮಾತ್ರ.
ಇಲ್ಲ ಇಲ್ಲ, ಸುಳ್ಳಣ್ಣ
ಮಾನ್ಯ
ಇಲ್ಲಿ
ಇದು.
ಅಧ್ಯಕ್ಷರೇ.
ಇಲ್ಲ, ಸುಳ್ಳಿದು,
ಇಮಿಗ್ರೇಷನ್ ಪ್ರೋಟೋಕಾಲ್ ಬರೋದಿಲ್ಲ, ಕಸ್ಟಮ್ಸ್ ಜವಾಬ್ದಾರಿ
ನೋಡಿ, ಸರಿ ಸರಿ ಒಪ್ಕೊಂಡೆ, I agree I agree.
ಸುಳ್ಳು.
Customs. So smuggling ಆಗಿದ್ರೆ ಅದು ಕಸ್ಟಮ್ಸ್ ಅವ್ರ ಫೇಲಿಯರ್.
ಇಲ್ಲ, ಒಂದೇ ನಿಮಿಷ ದಿನೇಶ್, ದಿನೇಶ್ ನೀವು ಅಲ್ಲ ಒಂದೇ ನಿಮಿಷ, ನಿಮ್ಗೆ ನೀವು ಎಲ್ಲ ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಾ, ತಪ್ಪು ಮಾಹಿತಿ.
ಪ್ರೋಟೋಕಾಲ್ ಪ್ರೋಟೋಕಾಲ್ ಅವ್ರಿಗೆ ಸಿಕ್ಕಿದ್ರೆ, ನಿಮಿಷ ಅಶೋಕ್ ಅವರೇ ಕೇಳ್ಬಿಡಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ಬಿಡಿ. ಪ್ರೋಟೋಕಾಲ್ ಅವ್ರು ಸಿಕ್ಕಿದ್ರೆ
ಅದು ಅಲ್ಲಲ್ಲ, ನೀವು ಗೋಲ್ಡ್ ಗೋಲ್ಡ್ ಇಂದ ಹೋಗಿಲ್ಲ, ಅದಕ್ಕೆ ನಿಮ್ಗೆ ಗೊತ್ತಿಲ್ಲ.
ಕಸ್ಟಮ್ಸ್ ಫೇಲಿಯರ್ ಬೇರೆ, ಪ್ರೋಟೋಕಾಲ್ ವಿಷಯ ಬೇರೆ.
ಎಲ್ಲಿ ನಾನು ಹೋಮ್ ಮಿನಿಸ್ಟರ್ ಆಗಿದ್ದೆ, ನಾನು ಹೋಮ್ ಮಿನಿಸ್ಟರ್ ಆಗಿದ್ದೆ ಹೇಳ್ತೀನಿ ಕೇಳಿ. ನೀವು ರೆಗ್ಯುಲರ್ ಏರ್ಪೋರ್ಟ್ ಬರೋದು ಬೇರೆ, ನೀವು ವಿದೇಶದಿಂದ ಬಂದಾಗ ನಿಮ್ಗೆ ಬೇರೆ ರೂಟಲ್ಲಿ ಕರ್ಕೊಂಬರೋದು. ಅಲ್ಲಿ ನೀವು ಎಂಟ್ರೆನ್ಸ್ ಅಲ್ಲೇ ಕಸ್ಟಮರ್ ಇರ್ತಾರೆ, ಅಲ್ಲಿ ಕಸ್ಟಮ್ ಡಿಪಾರ್ಟ್ಮೆಂಟ್ ಅವರು.
ಹೌದು, ಕಸ್ಟಮ್ಸ್ ಅವ್ರು ನಮ್ ಡಿಪ ಕಸ್ಟಮ್ಸ್ ಯಾರ್ದು?
ನಮ್ಮ ಅಲ್ಲ ಇಮಿಗ್ರೇಷನ್ ಅದೇ ಅಲ್ಲಿ ನಮ್ ಒಂದೇ ನಿಮಿಷ, ಅಲ್ಲಿ ಈ ಪ್ರೋಟೋಕಾಲ್ ಅನ್ನು ಹೋಗಿದ್ದಾನೆ, ಅಲ್ಲಿ ಈ ಪ್ರೋಟೋಕಾಲ್ ಅನ್ನು ಹೋಗಿ ಅವರನ್ನ ಎಸ್ಕೇಪ್ ಮಾಡಿ ಕರ್ಕೊಂಡ್ ಬಂದಿದ್ದಾನೆ.
ಪ್ರೋಟೋಕಾಲ್ ಅನ್ನು ಬಿಟ್ಟಿದ್ದೆ ಕಸ್ಟಮ್ಸ್ ಅವ್ರು ತಪ್ಪು ಅದು. ಪ್ರೋಟೋಕಾಲ್ ಅವರಲ್ಲಿ ಹೋಗಿದೆ ಅಂತ ಹೇಳಿದ್ರೆ ಕಸ್ಟಮ್ಸ್ ಅವರನ್ನು ಬಿಡಬಾರ್ದಾಗಿತ್ತು.
ಹಾ,
ಯಾಕಂದ್ರೆ ಆ ವ್ಯಾಪ್ತಿ ಕಸ್ಟಮ್ಸ್ ಇಲಾಖೆಗೆ ಸೇರಿರ್ತಕ್ಕಂಥದ್ದು.
ಕಸ್ಟಮ್ಸ್ ಅವರು ಯಾಕೆ ಬಿಟ್ರು? ಕಸ್ಟಮ್ಸ್ ಅವರು ಯಾಕೆ
Immigration
ಹೌದು, ಇಮಿಗ್ರೇಷನ್ ಪೂರ್ತಿ ಕೇಂದ್ರ ಸರ್ಕಾರದ್ದು.
ಇಮಿಗ್ರೇಷನ್ ಅನ್ನ ಬೈಪಾಸ್ ಮಾಡಕ್ಕಾಗಲ್ಲ.
ಕರೆಕ್ಟ್, ನಾವು
ಇವನೇನಾದ್ರೂ ಹೋಗಿದ್ದಾನೆ ಅಂತ
ಸರ್, ನಾನು
ಕರೆಕ್ಟ್ ಅಂತ
ಹೇಳಿದ್ರೆ
ಒಪ್ಕೊಂಡಿದ್ದೀನಲ್ಲ, ನಾನು
ಹೇಳ್ತಾ ಇದ್ದೀರಿ.
ಕಸ್ಟಮ್ಸ್ ಅವರ ಫೇಲಿಯರ್, ಕೇಂದ್ರ
ಒಪ್ಕೊಂಡಿದ್ದೀನಲ್ಲ.
ಕರೆಕ್ಟ್ ಅಲ್ಲ, ಕರೆಕ್ಟ್ ಹೇಳ್ತಾ
ಆಡಳಿತದ ಫೇಲಿಯರ್,
ಯಾರಿಲ್ಲ ಅಂತ ಹೇಳಿದ್ರು ಈಗ?
ಇದ್ದೀನಿ.
ಫೇಲಿಯರ್.
ಈಗ
ಇಲ್ಲಿ
ಏ ಪ್ರಿಯಾಂಕರ್ಗೆ ಪ್ಲೀಸ್,
ಕಸ್ಟಮ್ ಡಿಪಾರ್ಟ್ಮೆಂಟ್ ಅವ್ರದ್ದು ವೈಫಲ್ಯ ಅಂತ ಮಾತಾಡ್ಬೇಕಾದ್ರೆ
ನಾನು ಹೇಳದ್ನಲ್ಲ, ನಾನು
ಅದೇ
ಹೇಳಿದ್ರು.
ಹೇಳಿದ್ನಲ್ಲ
ಇಮಿಗ್ರೇಷನ್ ನ ಬೈಪಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಯಾರು.
ಹಾ, ಅದಾದ್ಮೇಲೆ
ಸರಿ, ನಾನು ಹೇಳಿದ್ನಲ್ಲ ಅದನ್ನ
By law by law immigration ಅನ್ನ ಬೈಪಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಕಸ್ಟಮ್ಸ್ ನ ಬೈಪಾಸ್ ಮಾಡಕ್ ಆಗಿಲ್ಲ.
ಸರ್. ನಾನು ನಾನು ಬಹಳ
ಅಲ್ಲಿ ಹೋದ್ಮೇಲೆ
ಸುನಿಲ್
ಇದ್ರಲ್ಲಿ ಸರ್,
ಪ್ರೋಟೋಕಾಲ್ ಅವ್ರು ಬರ್ತಾರೆ.
ಕುಮಾರ್ ಇನ್ನೂ ಎಷ್ಟು?
ಒಂದ್ ನಿಮಿಷ
ಸೊ ನಾವು
ಸುನಿಲ್ ಕುಮಾರ್,
ಪ್ರಿಯಾಂಕರ್ಗೆ ನೀವು ನೋಡಿ,
ಎರಡ್ ಸಾವಿರ ರೂಪಾಯಿ ಎಕ್ಸ್ಟ್ರಾಗೋಸ್ಕರ
ಇಲ್ಲ ಇಲ್ಲ ಅಣ್ಣ, ಅನ್ನ
ಎಲ್ಲದಕ್ಕೆ ಹಿಂಗೆ ಎದ್ದು ನಿಂತ್ಕೊಂಡ್ರೆ ಏನ್ ಮಾಡೋಣ ಹೇಳಿ?
ಪ್ರೋಟೋಕಾಲ್ ಪಿ ಸಿ ಬೇರೆ ಕೆಲಸ ಮಾಡ್ತಾನೆ, ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋತೀರ?
ಇದಾಗಿರೋದು ನಿಜ. ಇಪ್ಪತ್ತೇಳು ಸರಿ ಹೋಗ್ ಬಂದಿರೋ ಡಿನೈ ಮಾಡೋದು ನಾವು ಇಂತ.
ನಾನು ಎಲ್ಲ ಹೇಳಿದೀನಿ ಸರ್ ನಿಮಗೆ, ನಾನು ಎಲ್ಲಿ ನಿಮಗೆ
ಆದ್ರೆ ಬರೇ ಇಲ್ಲಿ ರಾಜ್ಯ ಸರ್ಕಾರ ಅಂತ ಹೇಳ್ತಾ ಇದ್ರಲ್ಲ, ನಾವು ಕೇಳ್ತಾ ಇರೋದು ಇಮಿಗ್ರೇಷನ್ ಕಸ್ಟಮ್ಸ್ ನ ನಾವು ಬೈಪಾಸ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ.
ಸರ್, ನನಗೆ ಬಹಳ ಆಶ್ಚರ್ಯ ಆಗೋದು ಈ ಗೋಲ್ಡ್ ಸ್ಮಗ್ಲಿಂಗ್ ಯಾಕೆ ರಾಜ್ಯ ಸರ್ಕಾರ ಅಲ್ಲಾಡಿಸ್ತಾ ಇದೆ?
ಇದು ಜಾಡನೇ ಇರಬಾರ್ದು.
ಅಲ್ಲ ಈಗ ಸುನಿಲ್ ಸುನಿಲ್ ಕುಮಾರ್ ಅವರೇ, ಸುನಿಲ್ ಸುನಿಲ್ ಕುಮಾರ್ ಸುನಿಲ್ ಕುಮಾರ್ ಅವರೇ ಒಂದ್ ನಿಮಿಷ.
ಯಾಕೆ ರಾಜ್ಯ ಸರ್ಕಾರ ಅಲ್ಲಾಡಿಸ್ತಾ ಇದೆ ಹಂಗಾರೆ? ಮತ್ ಸುಮ್ಮನೆ ಕುತ್ಕೊಳ್ಳಿ ಸುಮ್ಮನೆ ಸ್ವಲ್ಪ. ಏನೋ ಪ್ರಾಬ್ಲಮ್ ಇದ್ರೆ ದಿನೇಶ್ ಗುಂಡೂರಾವ್ ಹೆಲ್ತ್ ಹೆಲ್ತ್ ಮಿನಿಸ್ಟರ್ ಇದ್ರೆ ಸಹಾಯ ತಗೊಳ್ಳಿ.
ಸುನಿಲ್ ಕುಮಾರ್ ಅವರೇ, ಸುನಿಲ್ ಕುಮಾರ್ ಅವರೇ, ನೀವು ಇಲ್ಲಿ ಚರ್ಚೆ ಮಾಡ್ತಾ ಇರೋದು
ಇದ್ರೆ ಒಂದ್ ಕೆಲಸ ಮಾಡಿ, ಸ್ಕ್ರಿಪ್ಟ್ ಬರ್ಸ್ಬಿಟ್ಟು ಕೊಟ್ಬಿಡಿ ಸರ್, ನಮ್ಗೆ ಏನ್
ಏನ್ ಹೇಳಿದೀನಿ?
ನಮ್ಮ ಗೃಹ ಇಲಾಖೆಯ
ಹೇಳ್ಬೇಕು ಅಂತ.
ಪ್ರಿಯಾಂಕಾ ಕೂತ್ಕೊಳ್ಳಿ.
ಮಾಹಿತಿ ಕೊಟ್ರು
ವೈಫಲ್ಯದ ಬಗ್ಗೆ ನೀವು ಚರ್ಚೆ ಮಾಡ್ತಾ ಇರೋದು.
ಪ್ರಿಯಾಂಕಾ ಮಾತಾಡ್ಲಿ ಬಿಡಿ.
ಹೋಗ್ಬೇಕಾ
ಏ ಬಾಲಣ್ಣ,
ನಾಳೆ ಬಾಲಕೃಷ್ಣ, ಬಾಲಕೃಷ್ಣ
ನೀವು ಚರ್ಚೆ ಮಾಡ್ತಾ ಇರೋದು ನಮ್ಮ ಗೃಹ ಇಲಾಖೆಯ ವೈಫಲ್ಯದ ಬಗ್ಗೆ. ಅದಕ್ಕೆ ಈ ಚರ್ಚೆ ಇದು ವಿಚಾರ ಬಂದಿದ್ದು.
ಸಚಿವರು
ಸರ್ಕಾರದ ಬಗ್ಗೆ?
ಕಸ್ಟಮ್ಸ್ ನಮ್ ಕಂಟ್ರೋಲ್ ಇಲ್ಲ ಅಂತ ಹೇಳ್ತಾ ಇರೋದು ಅವರು.
ಬಂದು ಉತ್ತರ ಕೊಡ್ತಾರೆ. ಬಾಲಕೃಷ್ಣ, ಬಾಲಕೃಷ್ಣ ಸಚಿವರು ಬಂದ್ರೆ ಏನು ಉತ್ತರ ಕೊಡ್ಬೇಕು
ಕಸ್ಟಮ್ಸ್ ಆಚೆ ಬಂದ್ಮೇಲೆ ತಾನೇ ನಮ್
ನೀವು
ಕೊಡ್ತಾರೆ,
ಕಂಟ್ರೋಲು.
ದಯಮಾಡಿ ನನ್ನ ಭಾಷಣ ಕೇಳಿಸ್ಕೊಂಡಿದ್ರೆ ದಯಮಾಡಿ ಸುಮ್ಮನೆ ಇರಿ.
ಉತ್ತರ ಕೊಡ್ತಾರೆ ಸುಮ್ ಕೂತ್ಕೊಳ್ಳಿ.
ನಾನು ಬಾರಿ ಕ್ಲಿಯರ್ ಆಗಿ ಹೇಳಿದ್ದೀನಿ, ಕಸ್ಟಮ್ ಅಧಿಕಾರಿಗಳ ವೈಫಲ್ಯ ಇದೆ ಅಂತ ನಾನು ಹೇಳಿದ್ದೀನಲ್ಲ, ನೀವು ಅದನ್ನ ಕೇಳಿಸ್ಕೊಳಕ್ ತಯಾರಿಲ್ಲ ಅಂದ್ರೆ? ಮಾನ್ಯ ಅಧ್ಯಕ್ಷರೇ, ನಾನು ಹೇಳ್ತಾ ಇರೋದು, ನೀವು ಪ್ರೋಟೋಕಾಲ್ ಆಗರೀಗ ಒಂದ್ ಕೆಲಸ ಮಾಡಿ, ಯಾವ್ಯಾವ ಚಲನಚಿತ್ರ ನಟಿಯರಿಗೆ ಯಾವ್ಯಾವ ಹೆಣ್ಣು ಮಕ್ಕಳಿಗೆ ರಾಜ್ಯ ಸರ್ಕಾರ ಪ್ರೋಟೋಕಾಲ್ ಕೊಟ್ಟಿದೆ ಅಂತ ನಾಳೆ ಟೇಬಲ್ ಮಾಡಿ ಕೊಡಿ, ಲಿಸ್ಟ್ ಕೊಡಿ. ಹೆಂಗೆ ಖುಷಿ ಬಂದಂಗೆ ಎಲ್ಲರಿಗೂ ಪ್ರೋಟೋಕಾಲ್ ಕೊಡ್ತೀರಾ, ಎಲ್ಲರಿಗೂ ಪೊಲೀಸ್ ಜೀಪ್ ಕೊಡ್ತೀರಾ?
ಸುನಿಲ್ ಅಣ್ಣ, ಏ ಸುನಿಲ್ ಅಣ್ಣ,
ರಾಜ್ಯ ಸರ್ಕಾರ ಈಗ ಚರ್ಚೆ ನಡೀತಾ ಇರುವಂತದ್ದು ಯಾರು ಈ ಬಂದಂತ ಚಿನ್ನ, ಮೊನ್ನೆ ಬಂದಂತ ಹದ್ನಾಲ್ಕು ಕೆಜಿ ಚಿನ್ನ ಬಿಡಿ, ಇಲ್ಲಿಯ ತನಕ ಬಂದಂತ ಗೋಲ್ಡ್ ಎಲ್ಲಿಗೋಯ್ತು, ಎಲ್ಲೆಲ್ಲಿಗೋಯ್ತದು?
ಏ ಇರ್ರಿ ಒಂದ್ ನಿಮಿಷ. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಏ ಇಂಪಾರ್ಟೆಂಟ್.
ಇದು ಇವತ್ತು ಚರ್ಚೆ ಆಗ್ಬೇಕಾಗಿರೋಂಥ ವಿಷಯ. ಬಸವರಾಜನ ನೀವು ಇಟ್ಕೊಂಡ್ರೆ ಎಲ್ಲೆಲ್ಲಿಗೆ ಹೋಗಿದೆ ಅಂತ ಗೊತ್ತಾಗಲ್ವಾ? ಸಿಬಿಐನವರು ಎಲ್ಲರ ಮೇಲೆ ಎಫ್ I R ಮಾಡಿದ್ರೆ ಅದು ಬೇರೆ ವಿಷಯ. ಹಾಗಾದ್ರೆ ಯಾವ್ಯಾವ ಸಚಿವರು ಯಾರ್ಯಾರು ಇದರಲ್ಲಿ ಭಾಗವಹಿಸಿದ್ರು ಅಂತೇಳಿ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ. ನಾನು ಹೇಳ್ತಾ ಇರೋದಲ್ಲ, ನಾನು ಆರೋಪ ಮಾಡಲ್ಲ, ನಾನು ಆರೋಪ ಮಾಡ್ತಾ ಇಲ್ಲ, ನಾನು ಮಾಡ್ತಾ ಇಲ್ಲ ರೀ ಆರೋಪ.
ಸಪ್ಲಿಮೆಂಟ್ ಆಯ್ತು, ಸಪ್ಲಿಮೆಂಟು.
ಸರ್, ಪ್ರೋಟೋಕಾಲ್ ಕೊಟ್ರೆ ರಾಜ್ಯ ಸಚಿವರು, ಕಸ್ಟಮ್ಸ್ ಅಂದ್ರೆ ಕೇಂದ್ರ ಸಚಿವರು ಅಲ್ವಾ?
ಎಸ್ ಆಯ್ತು, ನಾನು ನಾನು ಹೇಳತಕ್ಕ
ಅಂದ್ರೆ ಕೇಂದ್ರ ಸಚಿವರು ಅಲ್ವಾ? ಮತ್ತೆ ಹೇಳಿ, ಅದನ್ನು ಹೇಳು, ಕೇಂದ್ರ ಸಚಿವರ ಜೊತೆ ರಾಜ್ಯ ಸಚಿವರು ಶಾಮೀಲಾಗಿದ್ದಾರಾ ಅಂತ ಕೇಳಿ ಕೇಳಿ.
ಹೇಳಕ್ ಹೋಗ್ಬೇಡಿ, ತಪ್ಪು ಮಾಡಿದ್ರೆ ಅವ್ರ ಕ್ರಮ ಆಗ್ಲಿ. ನೀವ್ಯಾಕೆ ಸಚಿವರು ಅಂತ ಹೇಳ್ತೀರಾ? ನಾನು ಸಚಿವ, ಇವರು ಸಚಿವರು, ಅನೇಕ ಜನ ಸಚಿವರಿದ್ದಾರೆ.
ನೀವು ಪದೇ ಪದೇ ಹಂಗೆ ಹೇಳಿದ್ರೆ
ಸುನಿಲ್ ಅವರೇ, ನಿಮಗೆ ಇನ್ನೂ ಎಷ್ಟು ಸಮಯ?
ಆಪಾದನೆ ಯಾರ ಮೇಲೆ?
ಇಲ್ಲ ಸರ್, ಹೆಂಗ್ ಬೇಕಂಗ್ ಇವ್ರು ತಿರ್ಚಿ ಮಾತಾಡಿದ್ರೆ ಏನು?
ಸುನಿಲ್, ಸುನಿಲ್ ಅವರೇ,
ಮತ್ತೆ ಎದ್ದೊಳ್ಬೇಡ
ನಾನು
ಸುನಿಲ್ ಅವರೇ,
ಅಂತೀರಾ?
ಎರಡು ಜನ ಸಚಿವರು ಬಗ್ಗೆ ಐದು ನಿಮಿಷ ಐದು ನಿಮಿಷ ನಾನು ಎರಡು ಜನ ಸಚಿವರ ಬಗ್ಗೆ ಅನುಮಾನ ಅಂತೇಳಿ ಪತ್ರಿಕೆಗಳಲ್ಲಿ ಬರ್ತಾ ಇದೆ ಅಂತ ಹೇಳಿದೆ.
ನಿಮಗೆ ಇನ್ನೂ ಇನ್ನೂ ಎಷ್ಟು ಸಮಯ ಬೇಕು? ಹಾ, ಮುಗಿಸ್ರಿ, ಯಾಕಂದ್ರೆ ಇನ್ನೂ ಇನ್ನೂ ಬಹಳ ಮಂದಿ ಇದ್ದಾರೆ.
ಇವರಿಬ್ರು ಯಾಕೆ ಹಿಂಗೆ ಎದ್ದು ಕುಣಿತಾ ಇದಾರೆ ನನ್ಗೆ ಗೊತ್ತಾಗ್ತಿಲ್ಲ.
ನಾನು ಹೇಳ್ತಾ ಇಲ್ಲಲ್ಲ, ನಾನು ಹೇಳ್ತಾ ಇಲ್ಲ, ನಾನೇ ನಾನೆಲ್ಲ ಹೇಳಿದ್ದೀನಿ ಸರ್.
ನಾವು ಮಂಡಿಸ್ತಾ ಇದ್ವಿ ಅಷ್ಟೇ.
ನಾನು ಹೇಳಿದೇನು ಅಂತಂದ್ರೆ, ಆ ಬಂದಂತ ಹದಿನಾಲ್ಕು ಕೆಜಿ ಗೋಲ್ಡ್ ಬಿಡಿ, ಇಪ್ಪತ್ ಇನ್ನು ಉಳಿದಂತ ಇಪ್ಪತ್ನಾಲ್ಕು ಬಾರಿ ಬಂದಂತ ಗೋಲ್ಡ್ ಯಾವ ಯಾವ ಮನೆಗೆ ಹೋಯ್ತು, ಎಲ್ಲಿ ಅದು ಆಯ್ತು, ಪ್ರೋಟೋಕಾಲ್ ಕೊಟ್ಟಿದ್ದಾರೆ ಅಂತಂದ್ರೆ ಯಾರು ಸಚಿವರ ಅದರ ಹಿಂದೆ ಇದ್ರು, ಯಾವ ಹಿರಿಯ ಅಧಿಕಾರಿ ಅದರ ಹಿಂದೆ ಇದ್ರು, ಇದು ಇವತ್ತು ರಾಜ್ಯದ ಜನರ ಪ್ರಶ್ನೆ.
ನೀವು ಹೇಳಿ ತನಿಖೆ ಆಗ್ಬೇಕು, ತಪ್ಪಿಸ್ತರು ಹಿಡಿಬೇಕು, ಅದನ್ನ ಹೇಳಿ.
ಇದು ಗೊತ್ತಾಗಬೇಕಾಗಿರೋದು ಗೊತ್ತಾಗಬೇಕಾಗಿದೆ. ಸದನ ನಡೀತಾ ಇರ್ಬೇಕಾದ್ರೆ ಈ ಘಟನೆ ನಡೆದಾಗ ವಿರೋಧ ಪಕ್ಷವಾಗಿ ನಾವು ಇದನ್ನ ಕೇಳಂಗಿಲ್ಲೇನೋ? ಎಲ್ಲಾಗಿದೆ ಅಂತ ಚರ್ಚೆ ಬಾರಿ, ಅವ್ರ ಹಂಗೆ ಇವ್ರ ಹಿಂಗೆ ಅಂತೇಳಿ ದಿನಕ್ಕೊಂದು ಬಾರಿ ಸಾರ್ವಜನಿಕವಾಗಿ ಚರ್ಚೆ ನಡೀತಾ ಇರ್ಬೇಕಾದ್ರೆ ಕೇಳ್ಬೇಕು ಎಲ್ಲೋಗಿದೆ ಅಂತ. ಆಯ್ತಪ್ಪ, ಸಚಿವರ ಹತ್ರ ಹೋಗಿಲ್ಲ, ಹಂಗಾರೆ ಎ ಎಸ್ ಎಸ್ ಸಿ ಕಚೇರಿಗೆ ಹೋಗಿದೆ ಅಂತ ಹೇಳಿ ನಾನು. ಎಲ್ಲೋಗಿದೆ ಹಂಗಾರೆ ಇದು? ಎಲ್ಲ ಎಲ್ಲ ಕಡೆ ಹೋಗಿರ್ಲೇಬೇಕಲ್ಲ, ಎಲ್ಲೋಗಿದೆ ಅಂತ ಗೊತ್ತಾಗ್ಲೆ?
ಕಸ್ಟಮ್ಸ್ ಯಾವ್ದು ಕೇಶವ ಕೃಪೆಗೆ ಹೋಗಿದ್ಯಾ?
ಇದು ಗೊತ್ತಾಗದಲೆ ಎಲ್ಲಿ ಚರ್ಚೆ ನಡೆಯುತ್ತೆ?
ಇಲ್ಲ ಅಧ್ಯಕ್ಷರೇ, ಇದು ನೋಡಿ ಹಿಂಗ್ ಮಾತಾಡ್ತಾರೆ ರೇ ಸುನಿಲ್ ಅವರೇ, ಪದೇ ಪದೇ ಹಿಂಗ್ ಮಾಡಿದ್ರೆ ಹೇಗೆ?
ದಯಮಾಡಿ ಮಾನ್ಯ ಅಧ್ಯಕ್ಷರೇ, ನಾನು ನಾನು ಭಾರಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ನಾನು ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ.
ಆ ಸುಮ್ನೆ ಅಂದ್ರೆ ಅಲ್ಲಿ ಲೋಪ ಆಗಿರೋದೆಲ್ಲ ಮತ್ತೆ ಬಿಜೆಪಿ ಕಚೇರಿಗೆ ಹೋಗಿದ್ಯಾ?
ಸಾರ್ವಜನಿಕವಾಗಿರುವಂತ ಅನುಮಾನಗಳನ್ನ ದಯಮಾಡಿ ಕ್ಲಿಯರ್ ಮಾಡಿ.
ಅದಾನಿ ಪೋರ್ಟ್ ಇಂದ ಟ್ರಕ್ ಬರೋದೆಲ್ಲ ಮತ್ತೆ ಬಿಜೆಪಿ ಕಚೇರಿಗೆ ಹೋಗಿದ್ಯಾ?
ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು.
ಏನ್ ಮಾತಾಡ್ತೀರಾ ರೀ?
ಇದೊಂದು ಗ್ಯಾಂಬ್ಲಿಂಗು, ಇದೊಂದು ಸ್ಮಗ್ಲಿಂಗು. ನಮ್ಮ ರಾಜ್ಯ ಚಿನ್ನ ಚಿನ್ನ ಕಳ್ಳ ಸಾಗಾಣಿಕೆಯ ಕೇಂದ್ರ ಬೆಂಗಳೂರು ಆಗಬಾರದು. ಇದಕ್ಕಿರುವಂತ ಅನುಮಾನಗಳನ್ನ ದೂರ ಮಾಡಿ, ದಯಮಾಡಿ ಇದನ್ನ ಪತ್ತೆ ಮಾಡಿ ಎನ್ನುವಂತ ನನ್ನ ಆಗ್ರಹ ಅಷ್ಟೇ.
ಅದನ್ನ ಕೇಂದ್ರ ಸರ್ಕಾರ ನಿಲ್ಲಿಸಬೇಕಾಗಿರೋದು.
ಮುಕ್ತಾಯ ಮಾಡಿ, ಮುಕ್ತಾಯ ಮಾಡಿ, ಮುಕ್ತಾಯ ಮಾಡಿ.
ಕೊನೆಗೆ ಕೊನೆಯದು ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಸ್ಮಗ್ಲಿಂಗ್ ನಿಲ್ಲಿಸಬೇಕಾಗಿರೋದು ಕೇಂದ್ರ ಸರ್ಕಾರ. ಅಲ್ಲಿಂದ ಒಳಗ್ ಬಂದ್ಮೇಲೆ ನಮ್ಮ ರಾಜ್ಯ ಪೊಲೀಸು.
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ನೀವು ಏರ್ಪೋರ್ಟ್ ಅಲ್ಲಿ ಕಳ್ಳರನ್ನ, ನಿಮ್ಮ ಕೇಂದ್ರದ ಕಳ್ಳರನ್ನ
ನೆಕ್ಸ್ಟ್ ಮಹೇಶ್ ತೆಂಗಿನಕಾಯಿ
ಕೊನೆಯದು ಕೊನೆಗೆ ಬರ್ತಾ ಇರೋದು ನಾನು.
ಬಿಟ್ಕೊಂಡಿದ್ರೆ ಅದೇ ಕಳ್ತನ ಆಗುತ್ತೆ ಅಲ್ಲಿ.
ದುಡ್ಡು ಇರ್ಬೇಕು ಅಧ್ಯಕ್ಷರೇ.
ಮೊದಲು ನಿಮ್ ಲೋಪ ಅದು, ನಿಮ್ಮಿಂದ ಆಗಿರ್ತಕ್ಕಂಥ ಲೋಪನ Karnataka ಪೊಲೀಸವ್ರ ಮೇಲೆ ಯಾಕೆ ಹಾಕ್ತೀರಾ?
ಅವ್ರಾದ್ಮೇಲೆ ಮಹೇಶ್ ತೆಂಗಿನಕಾಯಿ.
ಅವರು ಕಳ್ತನ ಮಾಡ್ಕೊಂಡ್ ಬರಕ್ ಹೋಗಿದ್ರ? ಓ, ಅದೇ ಕಳ್ತನ ಮಾಡಕ್ ಬಿಟ್ಟವ್ರು ನೀವೇ.
ಸುನಿಲ್ ಕುಮಾರ್ ಮುಗಿಸ್ರಿ. ಮಹೇಶ್ ಮಹೇಶ್ ಕರೆದಿದ್ದೀವಿ.